ಹಾಯ್ ಫ್ರೆಂಡ್ಸ್, ಮೊಟ್ಟೆ ಸಾಂಬಾರು ಮಾಡೋಣ ಬನ್ನಿ. ಕಡಿಮೆ ಸಮಯದಲ್ಲಿ ತುಂಬ ಟೇಸ್ಟಾಗಿ ಮೊಟ್ಟೆ ಸಾಂಬಾರು ಮಾಡೋಣ ಬನ್ನಿ. ಕಡಿಮೆ ಸಾಮಗ್ರಿಗಳು ಉಪಯೋಗಿಸ್ಕೊಂಡು ಮೊಟ್ಟೆ ಸಾಂಬಾರು ಮಾಡೋಣ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು. ಫ್ರೆಂಡ್ಸ್, ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಮಾಡಿ. ಇವತ್ತು ಮೊಟ್ಟೆ ಸಾಂಬಾರು ಮಾಡೋಣ ಬನ್ನಿ. ಐದು ಮೊಟ್ಟೆ ತಗೊಳ್ಳಿ. ಐದು ಮೊಟ್ಟೆ ತೆಗೆದಿಟ್ಕೊಂಡಾದ್ಮೇಲೆ ನೆಕ್ಸ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಕೆ ಏನು ಬೇಕು ಅಂದರೆ ತೆಂಗಿನಕಾಯಿ ಕಟ್ ಮಾಡ್ಕೊಳ್ಳಿ. ನಾಲ್ಕು ಬೆಳ್ಳುಳ್ಳಿ ಇಕ್ಳ ಬರುತ್ತಲ್ಲ, ಅದು ನಾಲ್ಕು ಪೀಸ್ ಇಕ್ಳ ಬೆಳ್ಳುಳ್ಳಿ, ಎರಡು ಪೀಸ್ ಎರಡರಿಂದ ಮೂರು ಪೀಸ್ ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ಮಿಕ್ಸಿ ಜಾರ್ ತಗೊಳ್ಳಿ. ಮಿಕ್ಸಿ ಜಾರ್ ತಗೊಂಡಾದ್ಮೇಲೆ ತೆಂಗಿನಕಾಯಿ ತೆಂಗಿನಕಾಯಿ ಹಾಕ್ಕೊಳ್ಳಿ. ನೆಕ್ಸ್ಟು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದೆಲ್ಲನ ಹಾಕೊಂಡಾದ್ಮೇಲೆ ನೆಕ್ಸ್ಟು ಧನಿಯಾ ಪೌಡ್ರು ಧನಿಯಾ ಪೌಡ್ರು ತಗೊಳ್ಳಿ. ಧನಿಯಾ ಪೌಡ್ರು ತೊಗೊಂಡ್ಬಿಟ್ಟು ಎರಡು ಸ್ಪೂನ್ ಹಾಕೋತಾ ಇದ್ದೀನಿ ನಾನು. ನಾನು ಐದು ಜನಕ್ಕಾಗೋವಷ್ಟು ಇದು ಮೊಟ್ಟೆ ಸಾಂಬಾರು ಮಾಡ್ತಾಯಿರೋದು. ಈ ಮೊಟ್ಟೆ ಸಾಂಬಾರು ಎರಡು ಸ್ಪೂನು ಧನಿಯಾ ಪೌಡ್ರ್ ಆದರೆ ಸಾಕು. ಅಚ್ಚದ ಖಾರ ಪುಡಿ ಅಚ್ಚದ ಖಾರ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಒಂದು ಸ್ಪೂನ್ ಹಾಕಿದ್ದು, ಒಂದು ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಹಾಕತ್ತೀನಿ. ಸ್ವಲ್ಪ ಖಾರ ತಿಂತೀವಲ್ಲ, ಹಂಗಾಗಿ ಸ್ವಲ್ಪ ನಾನು ಖಾರ ಹಾಕತ್ತಾ ಇದ್ದೀನಿ. ನೆಕ್ಸ್ಟು ಒಗ್ಗರಣೆಗೆ ಎಣ್ಣೆ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಎರಡು, ಒಂದು ಟೊಮೊಟೊ, ಎರಡು ಈರುಳ್ಳಿ, ಒಂದು ಟೊಮೊಟೊ. ನೆಕ್ಸ್ಟು ಬಾಣಲಿ ಇಟ್ಕೊಳ್ಳೋಣ ಬನ್ನಿ. ಬಾಣಲಿ ಕಾಯ್ದಾದ್ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಹಾಕೊಳ್ಳಿ ಫಸ್ಟು. ಎಣ್ಣೆ ಹಾಕಿ ಎಣ್ಣೆ ಕಾಯ್ದಾದ್ಮೇಲೆ ಈರುಳ್ಳಿ ತೊಗೊಳ್ಳಿ. ಈರುಳ್ಳಿ ಟೊಮೊಟೊ ಫಸ್ಟೇ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದನ್ನು ಈರುಳ್ಳಿ ಹಾಕಿ. ಎಣ್ಣೆ ಕಾಯ್ದಿದೆ ನೋಡಿ. ಎಣ್ಣೆ ಕಾಯ್ದಾದ್ಮೇಲೆ ಟೊಮೊಟೊ ಹಾಕಿ, ಈರುಳ್ಳಿ ಸ್ವಲ್ಪ ಬೇಯಿಸಿ, ಬೇಯಿಸಾದ್ಮೇಲೆ ನೆಕ್ಸ್ಟು ಟೊಮೊಟೊ ಹಾಕಿ ಬೇಯಲಿ ಸ್ವಲ್ಪ ಹೊತ್ತು. ಫ್ರೆಂಡ್ಸ್, ಬ್ಯಾಚುಲರ್ಸಿಗೆ ತುಂಬ ಅನುಕೂಲ ಆಗುತ್ತೆ. ಬೇಗ ಟೆನ್ ಮಿನಿಟ್ಸಲ್ಲೇ ಇದು ಮೊಟ್ಟೆ ಸಾಂಬಾರಾಗುತ್ತೆ. ನಾಲ್ಕರಿಂದ ಐದು ಜನ ಊಟ ಮಾಡ್ಬೋದು. ಈ ಸಾ ಇಷ್ಟು ಮಸಾಲೆ ಹಾಕ್ಕೊಂಡು ಮೊಟ್ಟೆ ಸಾಂಬಾರು ಮಾಡಿದರೆ ಐದು ಮೊಟ್ಟೆ ತಗೊಳ್ಳಿ. ಐದು ಮೊಟ್ಟೆ ತಗೊಂಡ್ರೆ ನಾ ಐದು ಜನನೇ ಊಟ ಮಾಡ್ಬೋದು. ಬ್ಯಾಚುಲರ್ಸ್ ಆದರೆ ಬೇಗ ಬೇಗ ಸಾಂಬಾರಾಗುತ್ತೆ, ಏನು ಊಟ ಮಾಡೋದು ಅಂತ ಇರ್ತಾರೆ. ಹಂಗಾಗಿ ಬೇಗ ಬೇಗ ಮಾಡ್ಕೋಬೋದು ಮೊಟ್ಟೆ ಸಾಂಬಾರಾದರೆ. ಟೊಮೊಟೊ ಹಾಕ್ಕೊಳ್ಳೋಣ ಬನ್ನಿ. ನೀಟಾಗಿ ಬೇಯಿಸ್ಕೊಳ್ಳಿ ಫಸ್ಟು. ಇದು ಎರಡು ಈರುಳ್ಳಿನೂ ಬೇಯಬೇಕು ಮತ್ತು ಟೊಮೊಟೊನೂ ಬೇಯಬೇಕು. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಬೇಗನೆ ಆಗುತ್ತೆ ಫ್ರೆಂಡ್ಸ್. ಬೇ ಜಾಸ್ತಿ ಐಟಮ್ಸು ಇಲ್ಲ, ಬರೀ ನಾಲ್ಕರಿಂದ ಐದು ಅಷ್ಟೇ, ಐದು ಐಟಮ್ಸ್ ಇರುತ್ತೆ. ಬೇಗ ಬೇಗ ಸಿಂಪಲಾಗಿ ಆಗೋಗುತ್ತೆ ಮೊಟ್ಟೆ ಸಾಂಬಾರು. ನೋಡಿ, ಈ ಥರ ಫ್ರೈ ಆಗಲಿ ಫಸ್ಟು. ನೀಟಾಗಿ ಬೇಯಿಸ್ಕೊಳ್ಳಿ ಈರುಳ್ಳಿ ಟೊಮೊಟೊ ಎಲ್ಲನೂ.
ಈರುಳ್ಳಿ ಟೊಮೊಟೊ ಎಲ್ಲ ನೀಟಾಗಿ ಬಂದಮೇಲೆ ರುಬ್ಬಿಟ್ಕೊಂಡಿರ್ತಿರಲ್ಲ ಖಾರನ, ಅದನ್ನು ತೆಗ್ದಿಟ್ಕೊಂಡಿರಿ ಸೈಡಿಗೆ. ಅದನ್ನು ಸೈಡಿಗೆ ತೆಗ್ದಿಟ್ಕೊಂಡಾದ್ಮೇಲೆ ಇದು ನೀಟಾಗಿ ಬೇಯಬೇಕು ಫಸ್ಟು. ನೋಡಿ, ಈ ಥರ ಬೇಯಬೇಕು, ಬ್ರೌನ್ ಕಲರ್ ಬರಬೇಕು ಈರುಳ್ಳಿ ಟೊಮೊಟೊ. ಟೊಮೊಟೊನೂ ಬೇಯಬೇಕು, ಈರುಳ್ಳಿನೂ ಬೇಕು. ಒಗ್ಗರಣೆಲಿ ಬೆಂದ್ರೇ ತುಂಬ ಟೇಸ್ಟಾಗಿ ಬರುತ್ತೆ ಸಾಂಬಾರು, ಹಂಗಾಗಿ ಬೇಯಬೇಕು. ಟೊಮೊಟೊ ಈರುಳ್ಳಿ ಎರಡು ನೀಟಾಗಿ ಬೆಂದ್ರೇ ಸರಿ ಹೋಗೋದು. ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಮಿಸ್ ಮಾಡಬೇಡಿ. ನೀಟಾಗಿ ಬೇಯಿತು ನೋಡಿ. ಇವಾಗ ಖಾರ ಎತ್ಕೊಳ್ಳೋಣ ಬನ್ನಿ. ಖಾರ ತಗೊಂಡಾದಮೇಲೆ ಖಾರ ಹಾಕಿ ಮಿಕ್ ರುಬ್ಬಿಟ್ಟು ರುಬ್ಬಿಟ್ಕೊಂಡಿದ್ರಲ್ಲ ಅದು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಸಾಂಬಾರು ಜಾಸ್ತಿ ಹಾಕಬೇಕಲ್ಲ, ಗಟ್ಟಿ ಆಗುತ್ತಲ್ಲ ತುಂಬ, ಹಂಗಾಗಿ ತುಂಬ ಗಟ್ಟಿಯಾದರೆ ಸಾಂಬಾರು ಚೆನ್ನಾಗಿ ಬರೋಲ್ಲ, ಹಂಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ. ಫ್ರೆಂಡ್ಸ್, ಇಷ್ಟು ಸಾಂಬಾರಿಗೆ ನೋಡಿ ಐದು ಜನ, ನಾಲ್ಕರಿಂದ ಐದು ಜನ ಆರಾಮಾಗಿ ಊಟ ಮಾಡ್ಬೋದು. ಒಂದು ಸ್ವಲ್ಪ ಕುದಿ ಬರಲಿ, ನೀಟಾಗಿ ಕುದಿ ಬಂದು ಸಾಲ್ಟ್ ಹಾಕಿ, ನಿಮ್ಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಸಾಲ್ಟ್ ಹಾಕಿ. ನೋಡಿ, ಕಲ್ಲರಲ್ಲೇ ಗೊತ್ತಾಗಿದೆ ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು ಅಂತ ಗೊತ್ತಾ. ತುಂಬ ತೆಳುವಾದರೆ ಮೊಟ್ಟೆ ಸಾಂಬಾರು ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿ ಇರಬೇಕು ಮೊಟ್ಟೆ ಸಾಂಬಾರು. ನೋಡಿ, ಸಾಲ್ಟ್ ಹಾಕಿ ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಸಾಲ್ಟ್ ಹಾಕೊಳ್ಳಿ. ನೀಟಾಗಿ ಕುದಿ ಬಂದಾದಮೇಲೆ ನೋಡಿ ಫ್ರೆಂಡ್ಸ್, ಈ ಥರ ಕುದಿ ಬರಬೇಕು. ನೀಟಾಗಿ ಸಾಂಬಾರು ಕಾಯ್ದಿದೆ. ಕಾಯ್ದಾದಮೇಲೆ ಮೊಟ್ಟೆ ತಗೋಬಿಟ್ಟು ಮೊಟ್ಟೆ ಒಡೆದು ನೀಟಾಗಿ ಕುದಿಲಿ ತಡೀರಿ. ಫಸ್ಟು ಕುದ್ದಾದಮೇಲೆ ಇದಕ್ಕೆ ಮೊಟ್ಟೆ ತಗೊಳ್ಳಿ. ಮೊಟ್ಟೆ ತಗೋಬೇಕು. ಮೊಟ್ಟೆ ತಗೊಂಡು ಮೊಟ್ಟೆ ತಗೊಂಡು ನೀಟಾಗಿ ಸಾಂಬಾರು ಒಳಗಡೆಗೆ ಹಾಕಬೇಕು. ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಾರ್ದು ಮೊಟ್ಟೆ. ಮೊಟ್ಟೆ ಒಡೆದ್ರೆ ಒಂದು ತಕ್ಕ ನೀಟಾಗಿ ಯಾವ ಥರ ಅಂದರೆ ರೌಂಡ್ ಶೇಪ್ ಬರಬೇಕು ಮೊಟ್ಟೆ ಹಾಕಿದರೆ. ಈ ಥರ ನೋಡಿ, ಒಂದು ಸೈ ಮೊಟ್ಟೆ ಒಂದು ತಾನೇ ಹಾಕಿದರೆ ರೌಂಡ್ ಶೇಪ್ ಬಂದರೆ ನೀಟಾಗಿ ಅಲ್ಲೇ ಬೇಯುತ್ತೆ. ಅಂದರೆ ಸೌಟ್ ತಗೊಂಡು ಸ್ವಲ್ಪ ಹಿಂಗೆ ತಿರುವಾಡಿದರೆ ಸ್ವಲ್ಪ ಅದು ಕಲಸೋಗ್ಬಿಡುತ್ತೆ. ಹಂಗಾಗಿ ಇದನ್ನು ಒಂದೊಂದಕ್ಕೆ ನೀಟಾಗಿ ಬಿಡಬೇಕು, ರೌಂಡ್ ಶೇಪ್ ಬರುತ್ತೆ ಚೆನ್ನಾಗಿ. ಅದು ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಸಾಂಬಾರು. ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಅಷ್ಟು ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಒಂದು ಸರಿ ಟ್ರೈ ಮಾಡಿ ನೋಡಿ, ಫುಲ್ ವೀಡಿಯೋ ನೋಡಿ, ಫುಲ್ ವೀಡಿಯೋ ನೋಡಿಬಿಟ್ಟು ಟ್ರೈ ಮಾಡಿ. ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ ಮೊಟ್ಟೆ ಸಾಂಬಾರು. ಮೊಟ್ಟೆ ಸಾಂಬಾರು ತುಂಬ ಚೆನ್ನಾಗಿ ಬಂದಾಗ ನೀವೇ ಅನ್ಕೋತೀರ ಸಿಂಪಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು ಅಂತ. ನೋಡಿ, ಎಷ್ಟು ನೀಟಾಗಿ ಕುದಿ ಬಂದಿದೆ, ಮೊಟ್ಟೆ ಬೆಂದಿದೆ ನೋಡಿ. ಇವಾಗ ಮೊಟ್ಟೆ ಬಂದಾಗಿದೆ, ಬೆಂದು ನೋಡಿ ಫ್ರೆಂಡ್ಸ್ ಎಷ್ಟು ನೀಟಾಗಿ ಅದು ಒಂತನೇ ಬಿಟ್ಟರೆ ಈ ಥರ ಗುಪ್ಪಗೆ ಬರುತ್ತೆ. ಗುಪ್ಪಗೆ ಬಂದರೆ ನೀಟಾಗಿ ಮೊಟ್ಟೆ ಬೆಂದಿದೆ ಅಂತ ಅರ್ಥ. ಮೊಟ್ಟೆ ಮೊಟ್ಟೆ ಬೆಂದು ಅಷ್ಟು ನೀಟಾಗಿದೆ.
ನೋಡಿ, ರೆಡಿ ಟು ಮೊಟ್ಟೆ ಸಾಂಬಾರು. ರೈಸ್ ಮಾಡ್ಕೊಳ್ಳಿ. ನೋಡಿ, ರೈಸ್ ವೈಟ್ ರೈಸ್ ಮಾಡಿ ಇಟ್ಕೊಂಡಿದ್ದೆ. ವೈಟ್ ರೈಸು ಮೊಟ್ಟೆ ಸಾಂಬಾರು ಊಟ ಮಾಡ್ತಾಯಿದ್ರೆ ಅದ್ರ ಗಮ್ಮತ್ತೇ ಬೇರೆ. Bye friends.